ನಮಸ್ಕಾರ ಸ್ನೇಹಿತರೆ, ನಮ್ಮ ಅಹಂಕಾರ ನಮ್ಮ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಈ ಸಮಾಜದಲ್ಲಿ ಅಂತ ತಿಳ್ಕೊಳ್ಳೋಕೆ ಬೇರೆದೇ ರೀತಿಯಾದಂತ ಒಂದು ಉದಾಹರಣೆ ತಗೋತಾ ಇದ್ದೀನಿ. ಸ್ನೇಹಿತರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಆ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಏನ್ ಮಾಡ್ತಾ ಇದ್ದೀನಿ, ಅಹಂಕಾರದ ಬಗ್ಗೆ ತಿಳ್ಕೊಳ್ಳೋಕೆ ಒಂದು ಸಣ್ಣ ಗಣಿತದ ಉದಾಹರಣೆ ಅಂತಂದ್ರೆ, ನಾನು ಒಂಬತ್ತನೇ ಮಗ್ಗಿ ತಗೊಂಡಿದ್ದೀನಿ. ಒಂಬತ್ತನೇ ಮಗ್ಗಿನಲ್ಲಿ ಒಂಬತ್ತೊಂದು ಒಂಬತ್ತು, ಒಂಬತ್ತೆರಡು ಹದಿನೆಂಟು, ಹಿಂಗೆ ಎರಡು ಅಂಕಿ ಇರುತ್ತಲ್ಲ, ಅದರಿಂದ ಮೊದಲನೇ ಸಂಖ್ಯೆ ಏನಿದೆ ಅದನ್ನ ಅಹಂಕಾರ ಅಂತ ತಗೊಂಡಿದ್ದೀನಿ. ಎರಡನೇದು ನಮ್ಮ ಜೀವನದಲ್ಲಿ ನಮ್ಮ ಬೆಲೆ ಸಮಾಜದಲ್ಲಿ ಏನಾಗುತ್ತೆ ಅಹಂಕಾರದಿಂದ ಅಂತ. ಇಲ್ಲಿ ಒಂಬತ್ತೊಂದ್ಲಿ ಒಂಬತ್ತು ತಗೊಳ್ಳೋಣ. ಮೊದಲನೇದಾಗಿ ಏನಾಗುತ್ತೆ, ಅದು ಸೊನ್ನೆ ಒಂಬತ್ತು ಅಲ್ವಾ? ಇಲ್ಲಿ ನೋಡಿ, ಅಹಂಕಾರ ಸೊನ್ನೆ ಇದ್ದಾಗ, ಅಂದ್ರೆ ನನ್ನಲ್ಲಿ ಅಹಂಕಾರವೇ ಇಲ್ಲ ಅಂದಾಗ ಸಮಾಜದಲ್ಲಿ ನನ್ನ ಬೆಲೆ ತುಂಬಾ ಉತ್ಕೃಷ್ಟವಾಗಿರುತ್ತೆ, ಒಂಬತ್ತಿದೆ. ಹಾಗೆ ನನ್ನ ಅಹಂಕಾರ ಸ್ವಲ್ಪ ಜಾಸ್ತಿ ಆದ್ರೆ ಸಮಾಜದಲ್ಲಿ ನೋಡಿ ನನ್ನ ಬೆಲೆ ಸ್ವಲ್ಪ ಕಡಿಮೆ ಆಯ್ತಲ್ಲ, ಒಂಬತ್ತೆರಡ್ಲಿ ಹದಿನೆಂಟು. ಹಾಗೆ ನನ್ನ ಅಹಂಕಾರ ಇನ್ನೂ ಜಾಸ್ತಿ ಆದ್ರೆ ಒಂಬತ್ ಮೂರ್ಲಿ ಇಪ್ಪತ್ತೇಳು. ನೋಡಿ, ಅಹಂಕಾರ ಎರಡಾದಾಗ ಸಮಾಜದಲ್ಲಿ ನನ್ನ ಬೆಲೆ ಏಳಾಯ್ತು. ಹಾಗೆ ಒಂಬತ್ ನಾಲ್ಕಲಿ ಮೂವತ್ತಾರು. ನೋಡಿ, ನನ್ನ ಅಹಂಕಾರ ಮೂರರ ಮಟ್ಟಕ್ಕೆ ಹೋದಾಗ ನನ್ನ ಸ ಬೆಲೆ ಏನಾಯ್ತು ಸಮಾಜದಲ್ಲಿ ಇನ್ನೂ ಆ, ಕಡಿಮೆ ಆಗ್ತಾ ಬಂತು. ಹೀಗೆ ಸ್ನೇಹಿತರೆ, ಆ, ಒಂಬತ್ತರ ಮಗ್ಗಿ ಹೇಳ್ತಾ ಹೋಗಿ, ಒಂಬತ್ತರ ಮಗ್ಗಿ ಹೇಳ್ತಾ ಹೋದಂಗೆ ಕೊನೆಗೆ ನನಗೆ ಆ ಒಂಬೊಂಬತ್ತು ಎಂಬತ್ತೊಂದು, ಒಂಬತ್ತು ಹತ್ಲಿ ತೊಂಬತ್ತು. ಇಲ್ಲಿ ನೋಡಿ, ನನ್ನ ಅಹಂಕಾರ ಅತ್ಯಂತ ಎತ್ತರದ ಮಟ್ಟದಲ್ಲಿದ್ದಾಗ, ಸಿಕ್ಕಾಪಟ್ಟೆ ಜಾಸ್ತಿ ಇದ್ದಾಗ ಸಮಾಜದಲ್ಲಿ ನನ್ನ ಬೆಲೆ ಸೊನ್ನೆ ಆಗೋಯ್ತು ಅಲ್ವಾ ಸ್ನೇಹಿತರೆ? ಆದ್ರಿಂದ ಇನ್ಮೇಲೆ ನನ್ನ ಅಹಂಕಾರದ ಬಗ್ಗೆ ಯಾವಾಗ ಯಾವಾಗ ಯೋಚನೆ ಮಾಡ್ತಿದೀವಿ, ಪ್ರತಿ ಸರನು ಒಂಬತ್ತನೇ ಮಗ್ಗಿ ತಿಳ್ಕೊಳ್ಳೋಣ ಅಲ್ವಾ? ಒಂಬತ್ತೊಂದು ಒಂಬತ್ತು, ಒಂಬತ್ತೆರಡು ಹದಿನೆಂಟು, ಒಂಬತ್ ಮೂರ್ಲಿ ಇಪ್ಪತ್ತೇಳು. ಎಷ್ಟು ಚೆನ್ನಾಗಿದೆ ನೋಡಿ ಈ ಮಗ್ಗಿನಲ್ಲಿ. ಯಾವಾಗ ನನ್ನ ಅಹಂಕಾರ ಸೊನ್ನೆ ಇರುತ್ತೆ, ಅಹಂಕಾರ ಬಹಳ ಕಡಿಮೆ ಇರುತ್ತೆ ಅಥವಾ ಇರೋದೇ ಇಲ್ಲ, ಆಗ ಸಮಾಜದಲ್ಲಿ ನನ್ನ ಬೆಲೆ ಅತ್ಯಂತ ಜಾಸ್ತಿ ಇರುತ್ತೆ. ಯಾವಾಗ ನನ್ನ ಅಹಂಕಾರ ಅತ್ಯಂತ ಜಾಸ್ತಿ ಇರುತ್ತೆ, ಸಮಾಜದಲ್ಲಿ ನನ್ನ ಬೆಲೆ ಕೂಡ ಅಷ್ಟೇ ಕಡಿಮೆ ಆಗುತ್ತೆ ಅಲ್ವಾ ಸ್ನೇಹಿತರೆ? ಎಷ್ಟೊಂದು ಚೆನ್ನಾಗಿದೆಯಲ್ಲ ಆ ಈ ಒಂದು ಉದಾಹರಣೆ. ಆದ್ರಿಂದ ಇನ್ಮೇಲೆ ಪ್ರತಿ ಸರಿ ನಾವು ಆ ಇದ್ ಮಾಡಕ್ ಹೋದಾಗ್ಲೂನು, ಆ ಅಹಂಕಾರದ ಬಗ್ಗೆ ಯೋಚನೆ ಮಾಡಕ್ ಹೋದಾಗ್ಲೂ ಈ ಒಂಬತ್ತನೇ ಮಗ್ಗಿಯನ್ನ ಯಾವಾಗ್ಲೂ ಜ್ಞಾಪಕ ಇಟ್ಕೊಂಡಿರೋಣ ಅಲ್ವಾ ಸ್ನೇಹಿತರೆ? Thank you so much for listening. Thank.